ನಾನು ಬಿಜೆಪಿಗೆ ಹೋಗ್ತೇನೆ ಅಂತ ಯಾವನು ಹೇಳಿದ್ದು? ಅವನು ಹೇಳೋದು ಹೇಳಿಕೊಳ್ಳಲಿ, ಅವನು ಬೇಕಾದರೆ ಬ್ರೈನ್ ಮ್ಯಾಪಿಂಗ್ ಮಾಡಿಕೊಳ್ಳಲಿ ಎಂದು ಮಾಗಡಿ ಶಾಸಕ ಬಾಲಕೃಷ್ಣಗೆ ಮಾಜಿ ಸಹಕಾರಿ ಸಚಿವ ಹಾಗೂ ಶಾಸಕ ಕೆಎನ್ ರಾಜಣ್ಣ ಟಾಂಗ್ ನೀಡಿದ್ದಾರೆ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ಹೋಬಳಿ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಾನು ಭ್ರಷ್ಟಾಚಾರ ಮಾಡಿಲ್ಲ, ಆದರೂ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ. ನನಗೆ ಪಾರ್ಟಿಯೇನು ಮೋಸ ಮಾಡಿಲ್ಲ. ನಾನೇಕೆ ಬಿಜೆಪಿಗೆ ಯಾಕೆ ಸೇರಲಿ? ಯಾವ ಕಾರಣಕ್ಕೂ ನಾನು ಕಾಂಗ್ರೆಸ್ ಬಿಡಲ್ಲ. ಜನರು ನನಗೆ ಕಾಂಗ್ರೆಸ್, ಬಿಜೆಪಿ, ಇಂಡಿಪೆಂಡೆಂಟ್ ನಿಂತರೂ ಮತ ಹಾಕ್ತಾರೆ. ರಾಹುಲ್ ಗಾಂಧಿ ಮತಗಳ್ಳತನದ ಹೋರಾಟಕ್ಕೆ ನಾನು ಬೆಂಬಲಿಸುತ್ತೇನೆ. ಸಿದ್ದರಾಮಯ್ಯ ನೇತೃತ್ವ ಇರೋವರೆಗೂ ನನ್ನ ಭವಿಷ್ಯಕ್ಕೆ ತೊಂದರೆ ಇಲ್ಲ ಎಂದಿದ್ದಾರೆ. ನಾನು ಮಾಜಿ ಸಚಿವನಾಗಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ಆದ್ದರಿಂದ ಬೇಜಾರಿಲ್ಲ. 35,000 ಲೀಡ್ನಿಂದ ನಾನು ಗೆದ್ದಿದ್ದೇನೆ. ಮತದಾರರ ಋಣ ನನ್ನ ಮೇಲಿದೆ. ರಾಜಕೀಯದಲ್ಲಿ ಬೆಳೆಯಬೇಕಾದರೆ ಹಣ ಮತ್ತು ಜಾತಿ ಬಲ ಇರಬೇಕು. ನನ್ನ ಬಳಿ ಎರಡೂ ಇಲ್ಲ. ಈಗ ಚುನಾವಣೆ ನಡೆದರೂ ನಾನು ಹೆಚ್ಚು ಮತದಿಂದ ಗೆಲ್ಲುತ್ತೇನೆ ಎಂಬ ವಿಶ್ವಾಸವಿದೆ. ರಾಜಕೀಯವಾಗಿ ಬೆನ್ನು ತೋರಿಸುವವನಲ್ಲ, ಎದೆ ಕೊಟ್ಟು ನಿಲ್ಲುತ್ತೇನೆ. ಸಚಿವ ಸ್ಥಾನಕ್ಕಾಗಿ ನಮ್ಮ ಕಾರ್ಯಕರ್ತರು ದೆಹಲಿಗೆ ಹೋಗುವ ಅಗತ್ಯವಿಲ್ಲ ಎಂದರು.
ಅಭಿಮಾನಕ್ಕೆ ಧಕ್ಕೆ ಇದ್ದಿದ್ರೆ 15,000 ಲೀಡೇ ಬರ್ತಿರ್ಲಿಲ್ಲ ಈ ಹೋಬಳಿನಲ್ಲಿ. ಹೀಗಾಗಿ ಇಡೀ ಕ್ಷೇತ್ರದಲ್ಲಿ 35,500 ಓಟು ಬಹುಮತ ಬಂದಂತಹದ್ದು. ಇಡೀ ಜಿಲ್ಲೆನಲ್ಲಿ ನಮ್ಮದೇ ಹೈಯೆಸ್ಟ್ ಲೀಡ್. ಅದಕ್ಕೆಲ್ಲ ನೀವೇ ಕಾರಣೀಭೂತರು ಅದಕ್ಕೆ ಅಂತೇಳಿ ನಿಮ್ಮನ್ನೆಲ್ಲರನ್ನು ಕೂಡ ಅಭಿನಂದಿಸ್ತಕ್ಕಂಥದ್ದು. ನಾನು ಮತ್ತೊಮ್ಮೆ ಅಂತಿಮವಾಗಿ ರಾಜಕೀಯವಾಗಿ ಇನ್ನೊಂದು ಮಾತೇನಪ್ಪ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ನಾನು ಅಸೆಂಬ್ಲಿಯಲ್ಲೂ ಹೇಳಿದ್ದೀನಿ, ಈಗಿನ ಕಾಲದಲ್ಲಿ ಹೇಗೆ ರಾಜಕೀಯದಲ್ಲಿ ಬೆಳಿಬೇಕು ಅಂದ್ರೆ ಅವನಿಗೆ ದುಡ್ಡು ಇರಬೇಕು, ಇದ್ರೆ ಜಾತಿ ಇರಬೇಕು. ದುಡ್ಡು ಮತ್ತೆ ಜಾತಿ ಇದ್ರೆ ಮಾತ್ರ ಬೆಳೆಯಕ್ ಸಾಧ್ಯ ಆಗೋದು. ನಮ್ಮ ಹತ್ರ ದುಡ್ಡು ಇಲ್ಲ, ಜಾತಿನೂ ಇಲ್ಲ, ಆದ್ರೂ ನೀವೆಲ್ಲ ಬೆಳೆಸಿದೀರಿ. ಅದಿದೆಯಲ್ಲ, ಅದ್ರ ಋಣನ ತೀರ್ಸ್ಲಿಕ್ಕೆ ಇನ್ನು ಎಷ್ಟು ಜನ್ಮ ಎತ್ತು ಬಂದರೂ ಸಾಕಾಗಲ್ಲ. ಆ ಒಂದು ವಿರುದ್ಧವಾದಂತಹ ಒಂದು ಭಾವನೆ ನನ್ನಲ್ಲಿ ಇದೆ ಹೊರತು ಏನೋ ನೀವೆಲ್ಲ ಗೆಲ್ಲಿಸ್ಬಿಟ್ಟಿದ್ದೀರಿ ಅಂತೇಳಿ ದಿಮಾಕ್ ಮಾಡ್ಕೊಂಡು ನಿಮ್ ಕೆಲಸ ಮಾಡದೆ ನಮ್ಮೇನೋ ಸ್ವಾರ್ಥ ಮಾಡ್ಕೊಳ್ತಕ್ಕಂಥ ಮನಸ್ಥಿತಿ ನಂದಿಲ್ಲ. ಆದ್ರಿಂದ ದಯಮಾಡಿ ಯಾವುದೇ ಊಹಾ ಪೋಹ ಮತ್ತು ಅಪಪ್ರಚಾರಕ್ಕೆ ನಾವು ಅದಕ್ಕೆ ಕಿವಿನೂ ಕೊಡಬಾರ್ದು. ಮತ್ತೆ ನಿಮ್ಮ ಪ್ರೀತಿ ವಿಶ್ವಾಸ ಉಳಿಸ್ಕೊಂಡು ಹೋಗ್ಲಿಕ್ಕೆ ನಾನು ಯಾವುದೇ ಸಂದರ್ಭ ಇದ್ರೂ ಕೂಡ ನಿಮ್ಮ ಕಷ್ಟ ಸುಖದಲ್ಲಿ ನಾನು ಸ್ಪಂದನೆಯನ್ನ ಮಾಡ್ತೇನೆ, ನಿಮ್ಮ ವಿಶ್ವಾಸ ಉಳಿಸ್ಕೊಂಡು ಹೋಗ್ತೇನೆ. ಇದು ನಿರಂತರವಾಗಿ ಇರಬೇಕು ಅಂತಕ್ಕಂಥ ಕಳಕಳಿಯ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಬರೀ ಕೊಡಿಗೇನಹಳ್ಳಿ ಹೋಬಳಿ ಅಂತಲ್ಲ, ಇನ್ನು 15 ದಿವಸಕ್ಕೆ ನಾನು ಐಡಿಹಳ್ಳಿ ಹೋಬಳಿನಲ್ಲೂ ಕೂಡ ಇದೇ ರೀತಿಯ ಒಂದು
ಕಂದಾಯ ಇಲಾಖೆಗೆ ತಗೊಂಡು ನಮಗೆ ಆ ಒಂದು ಬಿಲ್ಡಿಂಗ್ ಅನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾಜಣ್ಣ ಸಾಹೇಬರು ನಮ್ಮ ಕೊಡಿಗೇನಹಳ್ಳಿ ಹೋಬಳಿಗೆ ಅಂದರೆ Madhugiri ತಾಲೂಕಿಗೆ 2008ರಲ್ಲಿ ಬರ್ತಾರೆ ಚುನಾವಣೆಗೆ. 2008ರಿಂದ ನಮ್ಮ ಹೋಬಳಿಯಿಂದ ಎಲ್ಲ ಚುನಾವಣೆಯಲ್ಲಿ ಬಹುತೇಕವಾಗಿ ಬಹುಮತ ಕೊಟ್ಟಿದ್ದೀವಿ, ಎಕ್ಸೆಪ್ಟ್ ಒಂದೇ ಒಂದು ಚುನಾವಣೆ 2008ರಲ್ಲಿ ನಾನಾ ಕಾರಣಾಂತರದಿಂದ ಅಲ್ಪ ಹಿನ್ನಡೆ ಸಾಧಿಸಿದ್ದೀವಿ. ಅದಕ್ಕೋಸ್ಕರ ಸಾಹೇಬರಲ್ಲಿ ಮನವಿ, ನಮ್ಮ ಹೋಬಳಿಗೆ ಇನ್ನು ಹೆಚ್ಚಿನ ಅನುದಾನ, ನಮ್ಮ ನಾಡ ಕಚೇರಿ ಆಗ್ಬೋದು, ನಮ್ಮ ಕೊಡಿಗೇನಹಳ್ಳಿಯಲ್ಲಿ ಮಧ್ಯಭಾಗದಲ್ಲಿ ಹೋಗ್ತಾ ಇರ್ತಕ್ಕಂಥ ಈ ಒಂದು ರಸ್ತೆಯನ್ನು ಆಗುತ್ತೆ. ಅದೇ ರೀತಿಯಾಗಿ ರಾಜಣ್ಣ ಸಾಹೇಬರು ಇರುವಾಗಲೇ ನಮ್ಮ ಕೊಡಿಗೇನಹಳ್ಳಿಯನ್ನು ಪಟ್ಟಣ ಪಂಚಾಯಿತಿಗೆ ಏರಿಸಬೇಕಾಗಿ ಅವರಲ್ಲಿ ಸವಿನಯ ಪ್ರಾರ್ಥನೆ. ಹಾಗೂ ರಾಜಣ್ಣ ಸಾಹೇಬರಲ್ಲಿ ಮತ್ತೊಮ್ಮೆ ಮನವಿ ಮಾಡುವುದು, ಈಗಾಗಲೇ ಹೇಳಿದಂಗೆ ನಮ್ಮ ಹೋಬಳಿಯಲ್ಲಿ ಅತಿ ಹೆಚ್ಚು ಹಿಂದುಳಿದ ಜನನೇ ಜಾಸ್ತಿ ಇದ್ದಾರೆ. ಎಲ್ಲ ವರ್ಗದ ಜನನೂ ಈ ಹೋಬಳಿದ್ದೀವಿ, ಹಿಂದುಳಿದ ವರ್ಗದ ಜನ ಇದ್ದೀವಿ. ನಮಗೆ ಹೆಚ್ಚಿನ ಅನುದಾನ ಕೊಟ್ಟು ನಮ್ಮ ಹೋಬಳಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕಾಗಿ ತಮ್ಮಲ್ಲಿ.
ಇನ್ನು ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಗೊಟ್ಟೂರು ಶಿವಪ್ಪ, ತಹಶೀಲ್ದಾರ್ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಂಜನಮ್ಮ, ಉಪಾಧ್ಯಕ್ಷೆ ಶಬೀನಾ, ಪಿಡಿಒ ನವೀನ್ ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿನಾರಾಯಣ ರೆಡ್ಡಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಜೆಡಿ ವೆಂಕಟೇಶ್, ಇಒ ಲಕ್ಷ್ಮಣ್, ಡಿಡಿಪಿಐ ಮಾಧವರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರೋಟ್ ಕೃಷ್ಣ, ಮುಖಂಡರಾದ ಕೆವಿ ವೆಂಕಟೇಶ್, ಶಾಮೀರ್, ಬಾಲಾಜಿ, ಮಕ್ತಿಯಾರ್, ನ್ಯಾತಪ್ಪ ಸೇರಿದಂತೆ ಇತರರು ಹಾಜರಿದ್ದರು.